ಒಂದು ದಿನ ಇರುವೆನೂ ಹಕ್ಕಿನೂ ಒಂದು ಸ್ಪರ್ಧೆ ಇಟ್ಕೊಳ್ತಾರೆ. ಆ ಸ್ಪರ್ಧೆ ಏನಂತ ಹೇಳಿದ್ರೆ, ಯಾರು ಫಸ್ಟಿಗೆ ಹೋಗಿ ಆ ದೊಡ್ಡ ಬೆಟ್ಟನ ಮುಟ್ತಾರೆ ಅಂತ. ಆ ಹಕ್ಕಿ ಆ ಇರುವೆನ ಹಾಸ್ಯವಾಗಿ ನೋಡಿ ನಕ್ಕು ಆ ಬೆಟ್ಟದ ಕಡೆಗೆ ನೋಡ್ತಾ ಹಾರಿ ಹೋಯಿತು. ಸ್ವಲ್ಪ ಹೊತ್ತಲ್ಲೇ ಆ ಬೆಟ್ಟದ ತುದಿನ ಆ ಹಕ್ಕಿ ಮುಟ್ಟಿತು. ಸ್ವಲ್ಪ ಹೊತ್ತಾದ್ಮೇಲೆ ಆ ಹಕ್ಕಿ ಮತ್ತೆ ಬೆಟ್ಟದ ಕೆಳಗಡೆ ಹೋಗಿ ನೋಡಬೇಕಾದ್ರೆ ಆ ಇರುವೆ ಬೆಟ್ಟದ ಅರ್ಧ ಭಾಗದಷ್ಟು ಕೂಡ ಹತ್ತಿ ಬಂದಿರಲಿಲ್ಲ. ಆಗ ಆ ಇರುವೆ ನೋಡಿದ ಹಕ್ಕಿ, ಹಕ್ಕಿ ಹತ್ರ ಒಂದು ಇರುವೆ ಸ್ಪರ್ಧೆ ಮಾಡ್ಬೋದಾ? ನನಗೆ ಮೊದಲೇ ಗೊತ್ತು ನಾನೇ ಈ ಕಾಂಪಿಟೇಷನಲ್ಲಿ ವಿನ್ ಆಗ್ತೀನಿ ಅಂತ. ನೀನು ಬೇರೆ ಕೆಲಸ ನೋಡು, ನಿನ್ನಿಂದ ಇದು ಸಾಧ್ಯ ಇಲ್ಲ ಅಂತ ಹೇಳಿ ಆ ಹಕ್ಕಿ ಹಾರಿ ಹೋಯಿತು. ಆದರೂ ಈ ಇರುವೆ ತನ್ನ ಸತತ ಪ್ರಯತ್ನದಿಂದ ಆ ಬೆಟ್ಟನ ತುಂಬ ದಿನಗಳಾದಮೇಲೆ ಹತ್ತುತ್ತೆ. ಇದನ್ನ ಆ ಕಡೆಯಿಂದ ಹಾರ್ತಾ ಹೋಗ್ತಿರೋ ಆ ಹಕ್ಕಿ ನೋಡುತ್ತೆ. ಆಗ ಆ ಇರುವೆ ಆ ಬೆಟ್ಟದ ತುದಿಯಲ್ಲಿ ನಿಂತ್ಕೊಂಡಿರುತ್ತೆ. ಆಗ ಆ ಇರುವೆ ಹಕ್ಕಿಗೆ ಹೇಳುತ್ತೆ, ಗೆಲುವು ಅನ್ನೋದು ಎಲ್ಲರಿಗೂ ಸಿಗುತ್ತೆ, ಆದರೆ ಒಬ್ಬೊಬ್ಬರಿಗೆ ಬೇಗ ಸಿಗುತ್ತೆ, ಒಬ್ಬೊಬ್ಬರಿಗೆ ಲೇಟಾಗಿ ಸಿಗುತ್ತೆ. ಆದರೆ ನಾವು ಪ್ರಯತ್ನನ ಕೈ ಬಿಡದೆ ಮಾಡ್ತಾ ಹೋದ್ರೆ ಸಕ್ಸಸ್ ಅನ್ನೋದು ಎಲ್ಲರ ಪಾಲಿಗೂ ಸಿಕ್ಕೇ ಸಿಗುತ್ತೆ ಅಂತ ಹೇಳುತ್ತೆ. ಇದೇ ರೀತಿ ನಾವು ಕೂಡ ಏನಾದರೂ ಒಂದು ಮಾಡಬೇಕಾದ್ರೆ ನಮ್ಮ ಜೊತೆಗೆ ಸ್ಟಾರ್ಟ್ ಮಾಡಿದವರಿಗೆ ಬೇಗ ಸಕ್ಸಸ್ ಸಿಗ್ಬೋದು, ನಮಗೆ ಲೇಟ್ ಆಗ್ಬೋದು. ಆದರೂ ನಾವು ಸತತವಾಗಿ ಪ್ರಯತ್ನ ಮಾಡಬೇಕು. ತಪ್ಪುಗಳನ್ನು ಹುಡುಕಿ ಸರಿಪಡಿಸ್ಕೊಂಡು ಮುಂದುವರಿಸ್ತಾ ಹೋದರೆ ಸಕ್ಸಸ್ ಅನ್ನೋದು ಯಾರಪ್ಪನ ಮನೆ ಗಂಟು ಅಲ್ಲ, ಎಲ್ಲರಿಗೂ ಸ್ವಂತ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಲ್ಲಿ ಇನ್ನು ಮುಂದೆ ಈ ರೀತಿ ಸಣ್ಣ ಸಣ್ಣ ಕತೆಗಳು ಆವಾಗವಾಗ ಹಾಕ್ತಾ ಇರ್ತೀನಿ.